ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್. ನಾನು ಹನುಮಂತ್ ದೇಶ್ಮುಖ್. ಈ ವರ್ಷದ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಅಂದರೆ ಆಪ್ ಪಕ್ಷ ಹೀನಾಯವಾಗಿ ಸೋಲನ್ನ ಕಂಡಿತ್ತು. ಈ ಸೋಲಿನ ಹಿನ್ನೆಲೆ ಪಕ್ಷದ ಭವಿಷ್ಯದ ಬಗ್ಗೆ ಎಲ್ಲೆಡೆ ಪ್ರಶ್ನೆಗಳು ಎದ್ದಿದ್ವು. ಅದರಲ್ಲಿ ವಿಶೇಷವಾಗಿ ಆ ಪಕ್ಷದ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಅವರ ರಾಜಕೀಯ ಭವಿಷ್ಯದ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಶ್ನೆಗಳು ಎದ್ದಿದ್ವು. ಆದರೆ ಕಠಿಣ ಹಂತದ ಮೂಲಕ ಸಾಗುತ್ತಿರುವಂತಹ ಪಕ್ಷವು ಈಗ ಹೊಸ ಜೀವವನ್ನ ಪಡೆದುಕೊಂಡಿದೆ. ದೇಶದ ನಾಲ್ಕು ರಾಜ್ಯಗಳಲ್ಲಿ ಐದು ವಿಧಾನಸಭಾ ಸ್ಥಾನಗಳಿಗೆ ನಡೆದಂಥ ಉಪಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷವು ಉತ್ತಮ ಯಶಸ್ಸನ್ನ ಪಡಿತಿರುವಂತೆ ತೋರುತ್ತಿದ್ದು, ಈ ಐದು ಸ್ಥಾನಗಳ ಪೈಕಿ ಎರಡರಲ್ಲಿ ಆಪ್ ಪಕ್ಷ ಉತ್ತಮ ಮುನ್ನಡೆಯನ್ನ ಸಾಧಿಸಿದೆ. ಹೌದು, ಕಳೆದ ಬಾರಿ ನಡೆದಂತಹ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ದಶಕಕ್ಕೂ ಹೆಚ್ಚು ಕಾಲ ದೆಹಲಿಯನ್ನ ಆಳಿದಂತಹ ಆಮ್ ಆದ್ಮಿ ಸರ್ಕಾರ ಬಿಜೆಪಿಯ ಮುಂದೆ ಶರಣಾಗಿತ್ತು. ಮತ್ತೊಂದೆಡೆ ಬಿಜೆಪಿ ಎಪ್ಪತ್ತು ಸ್ಥಾನಗಳಲ್ಲಿ ನಲವತ್ತೆಂಟು ಸ್ಥಾನಗಳನ್ನು ಗೆದ್ದು ಇಪ್ಪತ್ತೇಳು ವರ್ಷಗಳ ನಂತರ ರಾಜಧಾನಿಯಲ್ಲಿ ತಮ್ಮ ಸರ್ಕಾರವನ್ನ ರಚಿಸುವಲ್ಲಿ ಯಶಸ್ವಿ ಕೂಡ ಆಗಿತ್ತು. ಕಳೆದ ಚುನಾವಣೆಯಲ್ಲಿ ಆಪ್ ಅನೇಕ ಉನ್ನತ ನಾಯಕರು ಚುನಾವಣೆಯಲ್ಲಿ ಸೋತರು. ಅರವಿಂದ್ ಕೇಜ್ರಿವಾಲ್ ಮತ್ತು ಪಕ್ಷದಲ್ಲಿ ಎರಡನೇ ಸ್ಥಾನದಲ್ಲಿರುವ ಮನೀಶ್ ಸಿಸೋಡಿಯಾ ಕೂಡ ಚುನಾವಣೆಯಲ್ಲಿ ಸೋತರು. ಈ ಸೋಲಿನ ನಂತರ ಅರವಿಂದ್ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ದೀರ್ಘಕಾಲದವರೆಗೆ ಮಾಧ್ಯಮಗಳಿಂದ ದೂರವಿದ್ದಾರೆ. ಆದರೆ ಪಂಜಾಬ್ ಮತ್ತು ಗುಜರಾತ್ನಿಂದ ಬರುವಂತಹ ಪ್ರವೃತ್ತಿಗಳು ಪಕ್ಷಕ್ಕೆ ಜೀವ ರಕ್ಷಕಕ್ಕಿಂತ ಕಡಿಮೆ ಇಲ್ಲ. ಆಪ್ ಅಭ್ಯರ್ಥಿಗಳು ಗುಜರಾತ್ನ ವಿಸಾವದರ್ ಮತ್ತು ಪಂಜಾಬ್ನ ಪಶ್ಚಿಮಕ್ಕೆ ಲುಧಿಯಾನದಲ್ಲಿ ಗೆಲುವಿನತ್ತ ಸಾಗಿದ್ದಾರೆ. ವಿಸಾವದರ್ ಫಲಿತಾಂಶವು ಅತ್ಯಂತ ಮುಖ್ಯ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗುಜರಾತ್ನ ವಿಸಾವದರ್ ಸ್ಥಾನವನ್ನ ಆಪ್ ಅಭ್ಯರ್ಥಿ ಭೂಪೇಂದರ್ ಭಾಯಿ ಭಯಾನಿ ಗೆದ್ದಿದ್ರು. ಆದರೆ ಸ್ವಲ್ಪ ಸಮಯದ ನಂತರ ಅವರು ಪಕ್ಷ ಮತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ನಂತರ ಅವರು ಬಿಜೆಪಿಯನ್ನ ಸೇರಿದ್ರು. ಈ ಕಾರಣಾಂತರಗಳಿಂದಾಗಿ ಇಲ್ಲಿ ಉಪಚುನಾವಣೆ ಅಗತ್ಯವಾಗಿತ್ತು. ಆಪ್ ತನ್ನ ಹಿರಿಯ ನಾಯಕ ಗೋಪಾಲ್ ಇಟಾಲಿ ಇಟಾಲಿಯಾ ಅವರನ್ನ ಕಣಕ್ಕಿಳಿಸದೆ ಅರವಿಂದ್ ಕೇಜ್ರಿವಾಲ್ ಅವರೇ ಅವರ ಪರವಾಗಿ ಪ್ರಚಾರವನ್ನು ಮಾಡಲು ಗುಜರಾತ್ಗೆ ತೆರಳಿದರು. ಈ ಚುನಾವಣೆಯಲ್ಲಿ ಗೋಪಾಲ್ ರೈತರ ಸಮಸ್ಯೆಗಳನ್ನ ಮತ್ತು ಭ್ರಷ್ಟಾಚಾರವನ್ನ ದೊಡ್ಡ ವಿಷಯವನ್ನಾಗಿ ಮಾಡಿದ್ರು. ಅವರು ಸಾರ್ವಜನಿಕರ ಪ್ರೀತಿಯನ್ನ ಸಹ ಪಡೆಯುತ್ತಿದ್ದಾರೆ. ಅವರು ಬಿಜೆಪಿ ಅಭ್ಯರ್ಥಿ ಕಿರಿತ್ ಪಟೇಲ್ರಿಗಿಂತ ಹತ್ತು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಮುಂದಿದ್ದಾರೆ. ಇನ್ನು ಆಪ್ ಶಾಸಕ ಗುರುಪ್ರೀತ್ ಬಸ್ಸಿ ಗೋಗಿ ಅವರ ನಿಧನ ನಂತರ ಈ ಸ್ಥಾನ ತೆರವಾಗಿದೆ. ಆಪ್ ಇಲ್ಲಿಂದ ರಾಜ್ಯಸಭಾ ಸಂಸದ ಸಂಜೀವ್ ಅರೋರಾ ಅವರನ್ನ ಕಣಕ್ಕಿಳಿಸಿದೆ. ಅವರು ಬಿಜೆಪಿಯ ಜೀವನ್ ಗುಪ್ತಾ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಭರತ್ ಭೂಷಣ್ ಅಶು ಅವರಿಗಿಂತ ಭಾರೀ ಅಂತರದಿಂದ ಮುನ್ನಡೆಯಲ್ಲಿದ್ದಾರೆ. ರಾಜ್ಯ ಮುಖ್ಯಮಂತ್ರಿ ಭಗವಂತ್ ಮಾನ್ ಈ ಚುನಾವಣೆಯನ್ನ ವಿನಮ್ರತೆ ಮತ್ತು ದುರಹಂಕಾರದ ನಡುವಿನ ಹೋರಾಟ ಅಂತ ಬಣ್ಣಿಸಿದ್ದಾರೆ.
ಈ ಚುನಾವಣೆ ಫಲಿತಾಂಶಗಳು ಆಪ್ನ ಉನ್ನತ ನಾಯಕತ್ವಕ್ಕೆ ಬಹಳ ಮುಖ್ಯ ಅಂತ ಪರಿಗಣಿಸಲಾಗಿದೆ. ಅರೋರ್ ಗೆದ್ರೆ ಅವರು ತಮ್ಮ ರಾಜ್ಯಸಭಾ ಸ್ಥಾನವನ್ನು ತ್ಯಜಿಸ್ತಾರೆ ಮತ್ತು ಪಕ್ಷದ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ರಾಜ್ಯಸಭಾ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಸಂಸತ್ತಿನ ಮೇಲ್ಮನೆಯ ಸದಸ್ಯರಾಗ್ತಾರೆ ಎಂಬ ವದಂತಿಗಳು ಮತ್ತು ವರದಿಗಳು ಕೂಡ ಬರ್ತಾ ಇವೆ. ಈ ಎರಡೂ ಸ್ಥಾನಗಳಿಂದ ಬರುವ ಪ್ರವೃತ್ತಿಗಳು ಪಕ್ಷದ ಯೋಜನೆಗೆ ಅನುಗುಣವಾಗಿವೆ. ಅಂತಹ ಪರಿಸ್ಥಿತಿಯಲ್ಲಿ ಇದು ಆಪ್ಗೆ ದೊಡ್ಡ ಜೀವಸೆಲೆಗಿಂತ ಕಡಿಮೆ ಏನು ಅಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅರವಿಂದ್ ಕೇಜ್ರಿವಾಲ್ ಏನಾದರೂ ರಾಜ್ಯಸಭೆಗೆ ಬರ್ತಾರಾ? ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ರೀತಿಯ ಲೇಟೆಸ್ಟ್ ಡಿಜಿಟಲ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.